ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಸ್ಟಾಕ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ನಮ್ಮ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಬಹುದು, ಗ್ಲೋಬಲ್ ಕ್ಯೂಸ್ ಏನ್ ಹೇಳುತ್ತೆ ಎಲ್ಲವನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈಗಾಗಲೇ ನಿನ್ನೆ ವಿಡಿಯೋದಲ್ಲಿ ವಿಡಿಯೋದಲ್ಲಿ ಸಾಕಷ್ಟು ಅಪ್ಡೇಟ್ಗಳನ್ನ ಕೊಟ್ಟಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಮಿಸ್ ಆಗಿರುವಂತಹ ಕೆಲವು ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ ಈಗಿನ ವಿಡಿಯೋದಲ್ಲಿ. ಜೊತೆಗೆ ಅಮೆರಿಕದಿಂದ ಬಂದಂತ ಗುಡ್ ನ್ಯೂಸ್ಗಳ ಬಗ್ಗೆ ಕೂಡ ಕವರ್ ಮಾಡಿದ್ದೀನಿ ಈಗಾಗಲೇ. ಇನ್ ಕೇಸ್ ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ನೋಡಿ, ಈ ನ್ಯೂಸ್ಗಳು ಇವತ್ತು ಮಾರ್ಕೆಟ್ ಮೇಲೆ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿದ್ರು ಮಾಡಬಹುದು. ಬನ್ನಿ ನೋಡೋಣ ಏನೆಲ್ಲ ಅಪ್ಡೇಟ್ಗಳಿದಾವೆ ಅಂತ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಎಲ್ಲಕ್ಕಿಂತ ಮುಂಚೆ ಡೌ ಜೋನ್ಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡೋದಾದ್ರೆ ನೋಡಬಹುದು, ಐನೂರ ಐವತ್ನಾಲ್ಕು ಪಾಯಿಂಟ್ಸ್ ಅಥವಾ one point three nine percent positive ಅಲ್ಲಿ ಡೌ ಜೋನ್ಸ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ, around three thirty three forty points ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಅದರ ನಂತರ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಡೌ ಜೋನ್ಸ್ ಅಲ್ಲಿ ಕಂಡು ಬಂದಿದೆ. Overall one point three nine percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಾನೂರ ಒಂದು ಪಾಯಿಂಟ್ಸ್ ಅಥವಾ two point three four percent up ಅಲ್ಲಿ ನಾಸ್ಡಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓವರ್ ಆಲ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ನಿನ್ನೆ. ಈ ರೀತಿ ಪರ್ಫಾರ್ಮೆನ್ಸ್ ಯಾಕೆ ಕಂಡು ಬಂದಿದೆ ಅಂತ ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ. ಎರಡು ಇಂಪಾರ್ಟೆಂಟ್ ಡೇಟಾಗಳು ಬರೋದಿತ್ತು, ಎರಡರಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗಾಗಿ ಮಾರ್ಕೆಟ್ ನ ಮೇಲೂ ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ. ಇದು ಗ್ಲೋಬಲ್ ಮಾರ್ಕೆಟ್ ನ ಮೇಲೂ ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಸಾಧ್ಯತೆಗಳು ಜಾಸ್ತಿ ಇದೆ ಇವತ್ತು. ಹಾಗಾಗಿನೇ ನಮ್ಮ ಮಾರ್ಕೆಟ್ ಮೇಲೂ ಕೂಡ ಇದರ ಇಂಪ್ಯಾಕ್ಟ್ ಬೀಳುವಂತ ಚಾನ್ಸಸ್ ಜಾಸ್ತಿ ಇದೆ. ನಂತರ ಎ ಡಿ ಆರ್ ಗಳ ಕಡೆ ಬಂದ್ರೆ ಎ ಡಿ ಆರ್ ಅಲ್ಲಿ ಏನ್ ಮಾಡಬಹುದು, ಇನ್ಫೋಸಿಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. I C I C I bank ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. H D F C bank more than ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಇದೆ. ಹಾಗೆ Wipro more than one percent positive ಇದೆ. ನಂತರ ಡಾಕ್ಟರ್ ರೆಡ್ಡಿಸ್ ಅಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಅಂದ್ರೆ ಎಲ್ಲ ಮೇಜರ್ ಎ ಡಿ ಆರ್ ಗಳು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ಕೊಟ್ಟಿದ್ದಾವೆ, ಅದನ್ನ ನೋಡಬಹುದು. ನಂತರ F I S D S activities ಕಡೆ ಬಂದ್ರೆ ಮೊನ್ನೆ ಅಂದ್ರೆ ಬುಧವಾರದ ಸೆಷನ್ ಅಲ್ಲಿ ಎರಡ್ ಸಾವಿರದ ಐನೂರ ತೊಂಬತ್ತೈದು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಎಫ್ ಐ ಎಸ್ ಮಾಡಿದ್ರು. ಡಿ ಎಸ್ ಎರಡ್ ಸಾವಿರದ ಇನ್ನೂರ ಮೂವತ್ತಾರು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಎಫ್ ಐ ಎಸ್ ಕಡೆಯಿಂದ ಕಂಟಿನ್ಯೂಸ್ ಸೆಲ್ಲಿಂಗ್ ಕಂಡು ಬರ್ತಾ ಇದೆ. ನೋಡಬಹುದು, ಇಲ್ಲಿವರೆಗೂ ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ನಲವತ್ಮೂರು ಕೋಟಿ ತಿಂಗಳಲ್ಲಿ ಸೆಲ್ ಮಾಡಿದ್ದಾರೆ. ಡಿ ಎಸ್ ಮೂವತ್ತೊಂದು ಸಾವಿರದ ನಾನೂರ ಐವತ್ಮೂರು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಸೊ ನೋಡೋಣ ಇವತ್ತು ಯಾವ ರೀತಿ ಇವರು ರಿಯಾಕ್ಟ್ ಮಾಡ್ತಾರೆ ಅಂತ. ನಂತರ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ ಲೂಪಿನ್ ಸುದ್ದಿಯಲ್ಲಿರುತ್ತೆ. ಕಾರಣ U S F D A tentative approval ಸಿಕ್ಕಿದೆ ಕಂಪನಿಗೆ. ಆ ಕಾರಣದಿಂದ ಲೂಪಿನ್ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಬರುತ್ತಾ ಅಂತ. ನಂತರ ಟಾಟಾ ಸ್ಟೀಲ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಒಂದು ಅಕ್ವಿಸೇಷನ್ ಮಾಡಿದೆ ಕಂಪನಿ, ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಇನ್ನೊಂದು ಕಾರಣ ನಿಮ್ಗೆ ಈಗಾಗಲೇ ಗೊತ್ತಿದೆ, ನಾನು ನಿನ್ನೆಯ ಒಂದು ವಿಡಿಯೋದಲ್ಲಿ ಕವರ್ ಮಾಡಿದ್ದೆ ಕೂಡ, ಸ್ಟೀಲ್ ಸ್ಟಾಕ್ಗಳು ಯಾಕೆ ಅಂಡರ್ ಪರ್ಫಾರ್ಮ್ ಮಾಡಿದ್ವು ಬುಧವಾರ ಅಂತ. ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ ಸ್ಟೇಟ್ಸ್ಗೆ ರಾಯಲ್ಟಿ ಕಲೆಕ್ಟ್ ಮಾಡ್ಲಿಕ್ಕೆ. ಅದೊಂದು ನೆಗೆಟಿವ್ ಇಂಪ್ಯಾಕ್ಟ್ ಸ್ಟೀಲ್ ಸೆಕ್ಟರ್ ನ ಮೇಲೆ ಆಗಿತ್ತು. ಸೊ ನಾನು ನಿನ್ನೆ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳಿದ್ದೀನಿ, ಸ್ಟೀಲ್ ಸೆಕ್ಟರ್ ಅಷ್ಟೇನು ಒಳ್ಳೆ ಸೆಕ್ಟರ್ ಅಲ್ಲ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡ್ಲಿಕ್ಕೆ ಅಂತ. ಯಾಕಂದ್ರೆ ಸೈಕ್ಲಿಕಲ್ ಇರುವಂತಹ ಸೆಕ್ಟರ್ ಇದು. ಯಾಕಂದ್ರೆ ಈ ಸೈಕಲ್ಸ್ ಅನ್ನ ಅರ್ಥ ಮಾಡ್ಕೊಳ್ಳೋರು ದುಡ್ಡು ಮಾಡ್ತಾರೆ. ಈ ಸೈಕಲ್ಸ್ ಅನ್ನ ಅರ್ಥ ಮಾಡ್ಕೊಳ್ಳೋಕೆ ರಿಟೇಲ್ ಇನ್ವೆಸ್ಟರ್ಸ್ಗೆ ತುಂಬಾ ಕಷ್ಟ. ಯಾವಾಗ ಡಿಮ್ಯಾಂಡ್ ರೈಸ್ ಆಗ್ತಾ ಇದೆ, ಯಾವಾಗ ಡಿಮ್ಯಾಂಡ್ ಕಡಿಮೆ ಆಗ್ತಾ ಇದೆ, ಅದನ್ನ ಅರ್ಥ ಮಾಡ್ಕೊಂಡ್ರೆ ನಾವು ಈ ಟಾಪ್ಸ್ ಬಾಟಮ್ಸ್ ಅನ್ನ ಕ್ಯಾಚ್ ಮಾಡಬಹುದು. ಬಟ್ ಅದನ್ನ ನಾವು ಅರ್ಥ ಮಾಡ್ಕೊಳ್ಳೋಕೆ ಕಷ್ಟ. ಹಾಗಾಗಿ ದೂರ ಇರೋದು ಬೆಟರ್ ನನ್ನ ಪ್ರಕಾರ ಸ್ಟೀಲ್ ಇಂಡಸ್ಟ್ರಿಯಲ್ಲಿ. ಜೊತೆಗೆ ಇದೊಂದು ಗ್ಲೋಬಲ್ ಕಮಾಡಿಟಿ ಆಗಿರೋದ್ರಿಂದ ಗ್ಲೋಬಲ್ ಲೆವೆಲ್ ಅಲ್ಲಿ ಪ್ರೈಸಸ್ ಫ್ಲಕ್ಚುಯೇಟ್ ಆದಾಗೆಲ್ಲ ಕೂಡ ಇಂಡಸ್ಟ್ರಿ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಹಾಗಾಗಿ ನಾನಂತೂ ಅವಾಯ್ಡ್ ಮಾಡ್ತೀನಿ ಸ್ಟೀಲ್ ಸೆಕ್ಟರ್ನ ಸ್ಟಾಕ್ಗಳನ್ನ. ನಂತರ ಜಿಂದಾಲ್ ಸ್ಟೀಲ್ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ ಇಂಡೋನೇಷ್ಯಾದಲ್ಲಿ ತನ್ನ ಪ್ಲಾಂಟ್ ಅನ್ನ ಶುರು ಮಾಡಿದೆ. ಆ ಕಾರಣದಿಂದ ಜಿಂದಾಲ್ ಸ್ಟೀಲ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಬರುತ್ತಾ ಅಂತ. ನಂತರ JIO FINANCIAL SERVICES ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ, ಕಂಪನಿ ಒಂದು ಹೋಲಿ ಓನ್ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ financial products and allied services provide ಮಾಡಲಿಕ್ಕೆ. ಆ ಕಾರಣದಿಂದ JIO FINANCIAL SERVICES ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ಸ್ಟಾಕ್ ಅಲ್ಲಿ ರಿಯಾಕ್ಷನ್ ಬರುತ್ತಾ ಅಂತ. ನಂತರ H D F C life insurance company, ಇದು ಕೂಡ ಸುದ್ದಿಯಲ್ಲಿರುತ್ತೆ. ಆಕ್ಚುಲಿ ಇದಕ್ಕೆ ನೆಗೆಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ಕಾರಣ, ಜಿ ಎಸ್ ಟಿ ಡಿಪಾರ್ಟ್ಮೆಂಟ್ ಇಂದ ನೂರ ಹನ್ನೆರಡು ಕೋಟಿ ಜಿ ಎಸ್ ಟಿ ಡಿಮಾಂಡ್ ಬಂದಿದೆ. ಆ ಕಾರಣದಿಂದ H D F C life ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಅಬ್ಸರ್ವ್ ಮಾಡಬಹುದು. ನಂತರ State Bank of India and P N B, so ಎರಡು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತಹ ನ್ಯೂಸ್ ಅನ್ನ ನಿನ್ನೆ ವಿಡಿಯೋದಲ್ಲಿ ಈಗಾಗಲೇ ಕವರ್ ಮಾಡಿದ್ದೀನಿ. ಕರ್ನಾಟಕ ಗವರ್ನಮೆಂಟ್ ಇಲ್ಲಿನ ಟ್ರಾನ್ಸಾಕ್ಷನ್ ಅನ್ನ ಸ್ಟಾಪ್ ಮಾಡಲಿಕ್ಕೆ ಆರ್ಡರ್ ಮಾಡಿದೆ. ಸೊ ಅದರಿಂದ ಕಂಪನಿಗಳ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಆದ್ರೂ ಆಗ್ಬೋದು. ಬಟ್ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಅಪ್ಡೇಟ್ ಬಂದಿದೆ. ಎರಡು ಬ್ಯಾಂಕ್ಗಳು ಕೂಡ ಕರ್ನಾಟಕ ಸರ್ಕಾರದ ಜೊತೆ ಮಾತುಕತೆಯಲ್ಲಿ ತೊಡಗಿದ್ದಾವೆ ಅಂತ. ಔಟ್ಕಮ್ ಏನ್ ಬರುತ್ತೋ ಗೊತ್ತಿಲ್ಲ, ಆರ್ಡರ್ ನ ರಿವೋಕ್ ಮಾಡ್ತಾರಾ ಅಥವಾ ಕಂಟಿನ್ಯೂ ಮಾಡ್ತಾರಾ ಗೊತ್ತಿಲ್ಲ ಗವರ್ನಮೆಂಟ್. ಎರಡು ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಿ, ಏನಾದ್ರೂ ರಿಯಾಕ್ಷನ್ ಬರುತ್ತಾ ಅಂತ. ನಂತರ ರಿಸಲ್ಟ್ ಕ್ಯಾಲೆಂಡರ್ ಕಡೆ ಬಂದ್ರೆ ಇವತ್ತು ಕೂಡ ಹಲವು ಕಂಪನಿಗಳ ರಿಸಲ್ಟ್ ಇದೆ. ತುಂಬಾ ಜಾಸ್ತಿ ಏನಿಲ್ಲ, ನಾಲ್ಕು ಕಂಪನೀಸ್ ನೋಡಬಹುದು. ಭೀಮಾ ಸಿಮೆಂಟ್, ರ್ಯಾಪಿಡ್ ಇನ್, S I P T L, S V R L, ಇವಿಷ್ಟು ಕಂಪನಿಗಳ ರಿಸಲ್ಟ್ ಇದೆ. ಇನ್ನೆಲ್ಲನೂ ಕೂಡ ಇಪ್ಪತ್ತನೇ ತಾರೀಕಿರುವಂತ ರಿಸಲ್ಟ್ಸ್. ಅಂದ್ರೆ ಮೆಜಾರಿಟಿ ಕಂಪನೀಸ್ ಈಗಾಗಲೇ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿದೆ. ಹಾಗಾಗಿ ಇನ್ನ ಕೆಲವು ಕಂಪನೀಸ್ ಮಾತ್ರ ಇರುತ್ತವೆ ಇನ್ ಮುಂದೆ. ನಂತರ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ನೋಡಬಹುದು, ಇನ್ನೂರು ಪಾಯಿಂಟ್ಸ್ ಅಥವಾ zero point eight three percent positive performance ಕಂಡು ಬರ್ತಾ ಇದೆ. ಹಾಗೆ ಜಪಾನ್ನ ಮಾರ್ಕೆಟ್ ಅಲ್ಲಿ ನೋಡಬಹುದು, ನಿಯರ್ಲಿ ತ್ರೀ ಪರ್ಸೆಂಟ್ ರ್ಯಾಲಿ ಕಂಡು ಬರ್ತಾ ಇದೆ. ಜೊತೆಗೆ ಎಲ್ಲ ಏಷ್ಯನ್ ಮಾರ್ಕೆಟ್ಗಳು ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದಾವೆ. ಸೊ ಇದನ್ನ ನೋಡಿದ್ರೆ ಇವತ್ತು ಪಾಸಿಟಿವ್ ಇಂಪ್ಯಾಕ್ಟ್ ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಆಗುವಂತ ಎಲ್ಲ ಲಕ್ಷಣಗಳು ಆಸ್ ಆಫ್ now ಕಾಣ್ತಾ ಇದೆ. ನಂತರ ಡೌ ಜೋನ್ಸ್ ಫ್ಯೂಚರ್ಸ್ ಅನ್ನ ನೋಡಿದ್ರೆ ಇಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಗಿಫ್ಟ್ ನಿಫ್ಟಿ ಅಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಇದನ್ನ ನೋಡಿದ್ಮೇಲೆ ಹೋಪ್ ಇಟ್ಕೊಳ್ಬಹುದು, ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗಬಹುದು ಅಂತ. ಹಾಗೆ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದೀರಿ, ಎಷ್ಟೇ ಪಾಸಿಟಿವ್ ನ್ಯೂಸ್ ಬಂದರೂ ಮಾರ್ಕೆಟ್ ಮಾತ್ರ ಮೇಲೆ ಹೋಗ್ತಿಲ್ಲ, ನಮ್ಮ ಪೋರ್ಟ್ಫೋಲಿಯೋ ಮೇಲೆ ಹೋಗ್ತಿಲ್ಲ ಅಂತ. ಖಂಡಿತ ಪ್ರತಿದಿನ ಕೂಡ ಮಾರ್ಕೆಟ್ ಮೇಲೆ ಹೋಗೋದಿಲ್ಲ, ಪ್ರತಿದಿನ ಕೂಡ ನಮಗೆ ಲಾಭ ಆಗೋದಿಲ್ಲ. ಲಾಭ ನಷ್ಟ ಇದ್ದದ್ದೇ. ಜೊತೆಗೆ ಇದು ಏನೀಗ ಸಿಚುಯೇಷನ್ ನೋಡ್ತಾ ಇದ್ದೀರಿ, ಇದು ತುಂಬಾ ಕಡಿಮೆ. ಕೆಲವೊಂದ್ಸಲ ಮಾರ್ಕೆಟ್ ಆರು ತಿಂಗಳಾದ್ರೂ ಮೂವ್ ಆಗಿರೋದಿಲ್ಲ, ವರ್ಷ ಆದ್ರೂ ಮೂವ್ ಆಗಿರೋದಿಲ್ಲ. ಇದು ಜಸ್ಟ್ ಎಲ್ಲ ಒಂದು ಹದಿನೈದು ದಿನದಿಂದ ಅಷ್ಟೇ ಮೂವ್ ಆಗದೆ ಇರೋದು ಮಾರ್ಕೆಟ್. ಆರು ತಿಂಗಳು, ವರ್ಷ ಅಂದ್ರೆ ಆ ಸಮಯದಲ್ಲಿ ಹೆಂಗೆ ಮಾರ್ಕೆಟ್ ಅಲ್ಲಿ ನೀವು ಸಸ್ಟೈನ್ ಆಗ್ತೀರಿ? ಸೊ ಮಾರ್ಕೆಟ್ಗೆ ಇಳಿದ್ಮೇಲೆ ಈ ಜರ್ನಿಯಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ, ಕನ್ಸಾಲಿಡೇಷನ್ ಫೇಸಸ್ ಕೂಡ ಕೂಡ ಇರುತ್ತೆ. ಇವೆಲ್ಲವನ್ನು ಕೂಡ ನಾವು ಫೇಸ್ ಮಾಡಲೇಬೇಕು. ಫೇಸ್ ಮಾಡಿಲ್ಲ ಅಂತಂದ್ರೆ ಖಂಡಿತ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸ್ಲಿಕ್ಕೆ ಆಗೋದಿಲ್ಲ. ಜೊತೆಗೆ ಪ್ರತಿದಿನ ಕೂಡ ಮಾರ್ಕೆಟ್ ಮೇಲೇನೆ ಹೋಗೋದಿಲ್ಲ, ಅಪ್ಸ್ ಅಂಡ್ ಡೌನ್ಸ್ ಕಾಮನ್ ಆಗಿರುತ್ತೆ. ಅದೆಲ್ಲವನ್ನು ಕೂಡ ಫೇಸ್ ಮಾಡಿ ಮುಂದೆ ಹೋದಾಗ್ಲೇ ನಮ್ಗೆ ಸಕ್ಸಸ್ ಸಿಗೋದು. ಸಕ್ಸಸ್ ಈಸಿಯಾಗಿ ಸಿಗೋದಾಗಿದ್ದಿದ್ರೆ ಎಲ್ಲರೂ ಸಕ್ಸಸ್ ಆಗೋರು, ಫೇಲ್ ಆಗೋರೇ ಇರ್ತಿರ್ಲಿಲ್ಲ. ಸಕ್ಸಸ್ ಬೇಕು ಅಂದ್ರೆ ಇವೆಲ್ಲವನ್ನು ಕೂಡ ನೋಡ್ಬೇಕು, ಇವೆಲ್ಲವನ್ನು ದಾಟ್ಕೊಂಡೇ ನಾವು ಹೋಗ್ಬೇಕು. ಬರೀ ಹದಿನೈದು ದಿನ ಮಾರ್ಕೆಟ್ ಮೇಲೆ ಹೋಗಿಲ್ಲ ಅಂತ ಚಿಂತೆ ಮಾಡ್ತಾ ಕೂತ್ಕೊಂಡ್ರೆ ಆರು ತಿಂಗಳುಗಳ ಕಾಲ ಮೇಲೆ ಹೋಗಿಲ್ದಿರೋ ಅಂತ ನೋಡಿದೀವಿ, ವರ್ಷಗಳ ಕಾಲ ಮೇಲೆ ಹೋಗಿಲ್ದಿರೋ ಅಂತ ಸಿಚುಯೇಷನ್ ನೋಡಿದ್ವಿ. ಸೊ ಅಂತ ಸಮಯದಲ್ಲಿ ನೀವು ಫೇಸ್ ಮಾಡೋದು ಹೇಗೆ? ಹಾಗಾಗಿ ಬಿ ಪ್ರಿಪೇರ್ಡ್ ಫಾರ್ ಎವ್ರಿಥಿಂಗ್ ಅಷ್ಟೇ, ಅದನ್ನ ಬಿಟ್ಟು ಬೇರೆ ದಾರಿ ಇಲ್ಲ. ಇಂಡಿಕೇಶನ್ ಅಂತೂ ಇವತ್ತು ಪಾಸಿಟಿವ್ ಇದೆ. ನೋಡೋಣ ಯಾವ ರೀತಿ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. Hope for the best. So ಅಷ್ಟನ್ನ ಮಾತ್ರ ನಾವು ಹೇಳ್ಬೋದು, ಮಾಡ್ಬೋದು ಅಷ್ಟೇ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.